ಯಾವ್ದು ಇಟ್ಕೋಬೇಕು?
ಅದೇ ಪರವಾಗಿ ಹೇಳಿ.
ಎಸ್, ಕನ್ನಡ ಸಿನಿಮಾಗೆ ಒಂದು ಒಳ್ಳೆ ಕಮ್ ಬ್ಯಾಕ್ ಬೇಕಾಗಿತ್ತು. ಆ್ಯಂಡ್ Su From So ಇಂದ ಕನ್ನಡ ಸಿನಿಮಾ ವಾಪಸ್ ಭರ್ಜರಿಯಾಗಿ ಕಮ್ ಬ್ಯಾಕ್ ಆಗಿದೆ ಅಂತ ಹೇಳ್ಬೋದು. There was not even one minute ನಾವು ನಗಾಡದೆ ಇದ್ದಿದ್ದು. ಸೊ ಕಂಪ್ಲೀಟಾಗಿ it was a laughter riot. ತುಂಬ ಚೆನ್ನಾಗಿತ್ತು. Every single character was amazing. So ಆರ್ಟಿಸ್ಟ್ಗಳಾಗಿ ಆ ಥರ ಯಾವುದಾದ್ರೂ ಒಂದು ಪಾತ್ರ ಮಾಡಿದ್ರೆ ಸಾರ್ಟೆಡ್ ಅಂತ ಅನ್ಸುತ್ತೆ. So everything was amazing. Congratulations to the whole team. Congratulations to Kannada cinema. Yes, thank you.
Highlight ಸಿನಿಮಾದಲ್ಲಿ?
ಎಲ್ಲರೂ ಹೈಲೈಟು, ಒಂದೊಂದು character highlight. And every single character has its own importance. ಅದನ್ನು ಪ್ರತಿಯೊಬ್ಬರು ಪ್ರೂವ್ ಮಾಡಿದ್ದಾರೆ. ಆರ್ಟಿಸ್ಟ್ಗಳಾಗಿ ಹೀರೋ ಹೀರೋಯಿನ್ ಅನ್ನೋದಿಲ್ಲ ಈ ಸಿನಿಮಾದಲ್ಲಿ, ಎಲ್ಲರೂ ಹೀರೋಗಳೇ, ಎಲ್ಲರೂ ಹೀರೋಯಿನ್ಗಳೇ. ಆ್ಯಂಡ್ ಕನ್ನಡ ಸಿನಿಮಾಗೆ ಬೇಕಾಗಿದ್ದಿದ್ದು ಬ್ರೇಕ್ ಬಂದಿದೆ ಅಂತ ಅನ್ಸುತ್ತೆ. Yes, thank you, thank you.
ನನಗೆ ಕಾಮಿಡಿ ಫುಲ್ ಇಷ್ಟ ಆಯಿತು, ಚೆನ್ನಾಗಿ.
ಏನು ಹೈಲೈಟ್ ಸಿನಿಮಾದಲ್ಲಿ?
ಕಾಮಿಡಿ ಫುಲ್ ಆಗಿತ್ತು, ಜೋಕ್ಸ್ ಇತ್ತು.
ಆ್ಯಕ್ಟಿಂಗ್ ಎಲ್ಲ ಹೆಂಗಿದೆ? ಡೈರೆಕ್ಷನ್?
ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ ನೋಡ್ಬೋದು?
ಹಾಂ.
ಸರ್, ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿದೆ, ಒಳ್ಳೆ ಕಾಮಿಡಿ ಇದೆ ಮೂವಿ, ತುಂಬ ಚೆನ್ನಾಗಿದೆ.
ನಿಮ್ಗೇನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಕಾಮಿಡಿನೇ ತುಂಬ ಇಷ್ಟ ಆಯ್ತು. Thank you.
Sir, ಹೇಗಿತ್ತು ಸಿನಿಮಾ?
ಮೇಡಮ್, ಹೇಗಿತ್ತು ಸಿನಿಮಾ?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್?
ರಾಜ್ ಬಿ ಶೆಟ್ಟಿ ಅವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ನೈಸ್ ಮೂವಿ, ಒಳ್ಳೆ ಕಾಮಿಡಿ ಮೂವಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಚೆನ್ನಾಗಿದೆ ನೋಡಿ.
ಇದೆ. ರಾಜ್ ಶೆಟ್ಟಿ ಸರ್ ಆ್ಯಕ್ಟಿಂಗ್ ಮಾತ್ರ ಸೂಪರ್.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಒಂದು ಒಳ್ಳೆ ಅಂದರೆ ಒಂದು ಹುಡುಗಿ ಚಿಕ್ಕಪ್ಪ, ಸ್ವಂತ ಸಿಗ ಚಿಕ್ಕಪ್ಪನೇ ಆ ರೀತಿ ಮಾಡೋದು ತಪ್ಪಾಗುತ್ತೆ. ಬಟ್ ಲಾಸ್ಟ್ ಹೀರೋ ಮಾಡಿದ ಪ್ಲ್ಯಾನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸಿನಿಮಾದಲ್ಲಿ ತುಂಬ
ಏನಂದರೆ ಹೈಲೈಟ್ ಅಂತ ಏನಿಲ್ಲ, ಎಲ್ಲ ಚೆನ್ನಾಗಿದೆ. ಸೀನ್ ಎಲ್ಲ ಕಂಪ್ಲೀಟ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಎಲ್ಲ ಎಂಟರ್ಟೈನ್ಮೆಂಟು ಇದೆ, ಒಂದು ಫ್ಯಾಮಿಲಿ ಸ್ಟೋರಿನೂ ಇದೆ, ಎಲ್ಲ ಚೆನ್ನಾಗಿದೆ.
Thank you sir. Sir, ಹೇಗಿತ್ತು ಸಿನಿಮಾ?
ಹಾಂ, ಮೂವಿ ಚೆನ್ನಾಗಿದೆ. ಒಂದು ಸದ್ಯಕ್ಕೆ ಇರೋ ಸೊಸೈಟಿಲಿ ಸೊ ಅವ್ರು ತೋರಿಸಿರೋ ಹಾಗೆ ಎಷ್ಟೋ ಮನೇಲಿ ಆಗಿರುತ್ತೆ, ಹೇಳ್ಕೊಳಕ್ಕೆ ಆಗಿರಲ್ಲ. ಆ ಮೂವಿನ ಒಂದು ಆ, ಆ ರೀತಿ ಘಟನೆಗಳನ್ನು ಒಂದು ಮೂವಿ ರೂಪದಲ್ಲಿ ತಂದಿದ್ದಾರೆ. ಸೊ ಒಳ್ಳೆ ಮೆಸೇಜ್ ಇರೋ ಮೂವಿ. ಸೊ ಫ್ಯಾಮಿಲಿ ನೋಡೋ ಥರನೇ ಇದೆ, ಒಳ್ಳೆ ಕಾಮಿಡಿ ಇದೆ. Thank you.
Good message plus entertainment ಸಖತ್ತಾಗಿದೆ ಸರ್, ಚೆನ್ನಾಗಿದೆ. ಏನು ಇಷ್ಟ ಆಯ್ತು ನಿಮಗೆ?
ಸರ್, ಕತೆ ಮಾತ್ರ ಚೆನ್ನಾಗೈತೆ, ಮೇಕಿಂಗು ಮತ್ತು ಮ್ಯೂಸಿಕ್ಕು ಎಲ್ಲ ಸಖತ್ತಾಗಿದೆ.
Thank you sir.
Madam, ಹೇಗೆ
ಫಸ್ಟ್ ಹಾಫ್ ಕಾಮಿಡಿ ಚೆನ್ನಾಗಿದೆ, ಎಲ್ಲ ಕಾಮಿಡಿ ಟೈಮಿಂಗ್ಸ್ ಎಲ್ಲ ಸಖತ್ತಾಗಿದೆ. ಹೀರೋ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಡೈರೆಕ್ಟರ್ ಹೀರೋ ಒಬ್ಬರೇ ಅಲ್ವಾ, ಚೆನ್ನಾಗಿ ಮಾಡೋದು.
ಸಿನಿಮಾ ಹೇಗಿತ್ತು?
ಸೂಪರ್ ಆಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ ಥಿಯೇಟ್ರಲ್ಲಿ, ಸಕ್ಕತ್ತಾಗಿದೆ.
ಕ್ಲೈಮ್ಯಾಕ್ಸ್ ಸೂಪರ್, ಕ್ಲೈಮ್ಯಾಕ್ಸ್ ಸೂಪರ್.
ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ಕನ್ನಡಿಗರು ಥಿಯೇಟ್ರಲ್ಲಿ.
ಚೆನ್ನಾಗಿದೆ, ಸೂಪರ್ ಆಗಿದೆ, ಕಾಮಿಡಿ ಇದೆ, ಚೆನ್ನಾಗಿದೆ, ಸೂಪರ್.
ನಿಮ್ಗೇನು ಇಷ್ಟ ಆಯ್ತಲ್ಲ ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯ್ತು, ಚೆನ್ನಾಗಿದೆ. ದೆವ್ವ ಮಾಡಿ ದೆವ್ವ ಥರದ್ದು ಸೂಪರ್ ಆಗಿದೆ, ಚೆನ್ನಾಗಿದೆ. ಓಕೆ.
ಸರ್, ಹೇಗಿತ್ತು ಸಿನಿಮಾ?
ತುಂಬ ಚೆನ್ನಾಗಿದೆ.